ಬೇಡ ಅನ್ನೋದು ಬಂದು ಬೀಳ್ತಾ ಇದೆ, ಬೇಕು ಅನ್ನೋದು ಸಿಗ್ತಾ ಇಲ್ಲ. The work done without a reaction will not bind you as a karma. ಪ್ರತಿಕ್ರಿಯೆಯನ್ನ ನೀಡದೆ ಮಾಡುವ ಕಾಯಕವು ಆ ಕರ್ಮವು ನಿಮ್ಮನ್ನ ಬಂಧಿಸೋದಿಲ್ಲ. ಯಾವ ಕೆಲಸ ಇದು ನಂಗೆ ಬೇಕು ಅಂತ ಮಾಡ್ತೀರೋ ಅಥವಾ ನೀವು ಇದು ಬೇಡ ಅಂತ ಮಾಡ್ತೀರೋ, the work done without a reaction will not bind you as a karma. ಯಾವ ಕಾರ್ಯವನ್ನ ನೀವು ರಿಯಾಕ್ಟ್ ಮಾಡದೆ ಪ್ರತಿಕ್ರಿಯೆಯನ್ನ ನೀಡದೆ ಮಾಡುವ ಕಾಯಕವು ಆ ಕರ್ಮವು ನಿಮ್ಮನ್ನ ಬಂಧಿಸೋದಿಲ್ಲ.
ಅಂದ್ರೆ ಫೀಲ್ ಮಾಡಬಾರ್ದು, ರಿಯಾಕ್ಟ್ ಮೀನ್ಸ್
ಹೌದು, you should not feel. ಅದಕ್ಕೆ ಉದಾಸೀನ ಅಂತ ಹೇಳ್ತೀವಿ. ಉದಾಸೀನ ಅಂದ್ರೆ ಅದು ಕನ್ನಡ ಉದಾಸೀನ.
ಡಿಟ್ಯಾಚ್.
ನಮ್ಮ ಸೀನಂಗ್ ಬಂದ್ರೆ ಅದು ಉದಾಸೀನ. ಉದಾಸೀನ ಅನ್ನೋ ಶಬ್ದದ ಅರ್ಥ ಉದ್ ಆಸನ ಅಂತ. ಉದ್ದ ಅಂತಂದ್ರೆ ಉತ್ತರ. ಉತ್ತರದಲ್ಲಿ ಎತ್ತರವಾಗಿರೋದು ಯಾವುದು? ಹಿಮಾಲಯ ಅಂತ. ಉದ್ ಆಸನ, ಹಿಮಾಲಯದ ಮೇಲೆ ಕುತ್ಕೋಬೇಕು ಅಂತ. ಹಾಗೆ ನಿಮ್ಮ ವ್ಯಕ್ತಿತ್ವದ ಎಷ್ಟು ಮೇಲೆ ಕುತ್ಕೋಬೇಕು ಅಂತಂದ್ರೆ ಚಿಕ್ಕ ಪುಟ್ಟದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ ಹೇಳ್ತಾರೆ ಉದಾಸೀನ. ನಮ್ಗೆ ಉದಾಸೀನ ಅಂದ್ರೆ ಈ ಉದಾಸೀನ ಅಲ್ಲ. ಏನೇ ನಡೆದ್ರು ಕೂಡ ಇದು ಮಕ್ಕಳಾಟ ಅಂತ. ಈಗ ನೀವು ಮಕ್ಕಳ ಜೊತೆ ಗೋಲಿ ಆಡ್ತಾ ಹೋಗಿ ಜಗಳ ಆಡ್ತೀರಾ? ಕುಂಟೆಪಿಲ್ಲೆ ಆಡ್ತಾ ಜಗಳ ಆಡ್ತೀರಾ? ಇಲ್ಲ ತಾನೇ. ಸೊ ಈ ದೊಡ್ಡವ್ರು ಆಡೋದೇನು? ಅದು ಮಕ್ಕಳಾಟನೇ. ಸೊ ಆ ಉದಾಸೀನತೆ is one of the quality ಷಟ್ ಸಂಪತ್ತಿಯಲ್ಲಿ ಬರುತ್ತೆ.
ಅಂದ್ರೆ ಬ್ರಾಡ್ ಮೈಂಡೆಡ್.
ಹಾ, ಅದು ಇಂಗ್ಲಿಷ್ ಹಾಳಾಗ್ಬಿಟ್ಟಿದೆ, ಬಟ್ ಬ್ರಾಡ್ ಮೈಂಡೆಡ್ ಅನ್ಕೋಬಹುದು. ಏನ್ ಮಾಡಿದ್ರು ಎಲ್ಲವೂ ಅವರಿಗೆ ಅರ್ಥ ಆಗುತ್ತೆ. ಸೊ ಅದು ಪ್ರತಿಕ್ರಿಯಿಸೋದಿಲ್ಲ ಅವರು. ನಮ್ಮ ಪ್ರತಿ ಪ್ರತಿಕ್ರಿಯೆ, ಈ ಕನ್ನಡ ಅರ್ಥ ಆಗಲ್ಲ, ನಮ್ಮ ಪ್ರತಿ ರಿಯಾಕ್ಷನ್ನು ಎರಡೇ ಇರುತ್ತೆ ನಮಗೆ, ರಾಗ ಮತ್ತು ದ್ವೇಷ, ಬೇಕು ಅಥವಾ ಬೇಡ. ಯಾವ ಕೆಲಸ ಇದು ನಂಗೆ ಬೇಕು ಅಂತ ಮಾಡ್ತೀರೋ ಅಥವಾ ನೀವು ಇದು ಬೇಡ ಅಂತ ಮಾಡ್ತೀರೋ ಅದು ಕರ್ಮವನ್ನು ಉಂಟಾಗುತ್ತೆ. ನಿಮ್ಮ ಇಡೀ ಜೀವನ ನೀವು ಕರ್ಮನ ಬಿತ್ತುತ್ತಾ ಇದ್ದೀರಿ, ಯಾಕಂದ್ರೆ ಇದು ಬೇಕಂತ ಮಾಡಕ್ ಹೊರಡ್ತಾ ಇದ್ದೀರಾ, ಇದು ನೀವು ಬೇಡ ಅನ್ನೋದು ಬಂದು ಬೀಳ್ತಾ ಇದೆ, ಬೇಕು ಅನ್ನೋದು ಸಿಗ್ತಾ ಇಲ್ಲ, ಇದರಲ್ಲಿ ಸಿಕ್ಕಾಕೊಂಡಿದ್ದೀರಿ.
ಸೊ ಭಗವದ್ಗೀತೆ ಫಾಲೋ ಮಾಡಿದ್ರೆ will be detached from all these things. Or if we are
Yeah, you should not follow Bhagavad Gita, you should adopt Bhagavad Gita.
adapt, if we follow the same.
Yes, ಸಮತ್ವಂ ಯೋಗ ಮುಚ್ಚತೆ. ಆವಾಗ ನಮ್ಮ ಮಂಡ್ಯದವ್ರು ಕೇಳ್ತಾರೆ, ಮತ್ತೆ ಯಾಕೆ ಸಾರ್ ಬದುಕಬೇಕು ಅಂತ, ಉಪ್ಪಿನಕಾಯಿನೋ ಪಾಪ್ಳಾನೋ ತಿಂದೆ ಇದ್ರೆ ಅದು ಊಟ ಯಾಕೆ ಸಾರ್ ಬೇಕು ಅಂತ. ಸೊ ನಾವೇನು ಹೇಳ್ತೀವಿ, ಹೆಂಗಾರ ಮಾಡಿ don't crib and CRY, ಏನಿದೆಯೋ ಎಂಜಾಯ್ ಮಾಡಿ ಅಷ್ಟೇ, ಒಳ್ಳೇದೋ ಕೆಟ್ಟದೋ ಅನುಭವಿಸ್ಕೊಂಡು ಹೋಗಿ, ದಾಟ್ಕೊಂಡು ಹೋಗಿ. ಹಂಗಿಲ್ಲ, ನಾವು ಬೇಕಾದಾಗ ಚೆನ್ನಾಗಿರ್ತೀವಿ, ಬೇಡದಾಗ ಹಿಂಗಿರ್ತೀವಿ, ಈ ಅಪ್ ಆ್ಯಂಡ್ ಡೌನಲ್ಲಿ ಇರ್ತೀವಿ. The one who knows about the karma, he understands the pain.
ನಾನೇನು ಟೆಕ್ನಿಕ್ ಯೂಸ್ ಮಾಡಿದೆ, ನೀವು ಮಾಡೋ ಅವಶ್ಯಕತೆ ಇಲ್ಲ. I did an experiment. The pain I suppose to experience, mental and emotional, I made it as a body pain with an art. So tattoo ಹಾಕ್ಸ್ಕೊಳಕ್ಕೆ ಶುರು ಮಾಡಿದೆ. ಸೊ ಅದು ದೇವ್ರ ಟ್ಯಾಟು, ಸುಮ್ಮನೆ ಏನು ಟ್ಯಾಟು ಅಲ್ಲ. ಹಾಂ, ಶ್ರೀರಾಮ್ ಜಯ ರಾಮ್ ಜಯ, ಹಾಂ, ಅಷ್ಟು ಪೇನ್ ಹೋಯ್ತು. ಇದು ನಾನು ಕಂಡ್ಕೊಂಡ ಸತ್ಯ ಅಲ್ಲ, ಇದು ಏಜ್ ಓಲ್ಡ್ ಪ್ರೋಸೆಸ್. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಮೊಣಕಾಲಲ್ಲಿ ಬೆಟ್ಟ ಹತ್ತೋದು, ಆಮೇಲೆ ಅದೇನೋ ಒಡ್ಕೊಳ್ಳೋದು, ಒದ್ದೆ ಮಾಡ್ಕೊಂಡು ಹಿಂಗೆ ಉರುಳು ಸೇವೆ ಮಾಡೋದು, ಇದೆಲ್ಲ ಯಾಕೆ ಮಾಡ್ತಾ ಇದ್ರು ಅಂತಂದ್ರೆ, ಬೆಟ್ಟ ಹತ್ಕೊಂಬಂದಾಗ ಅಷ್ಟು ಪೇನು ತಗೊಂಡು, ಈಗ ನಾವು ಹೆಲಿಕಾಪ್ಟರ್ಲೇ ಲ್ಯಾಂಡ್ ಆಗ್ತೀವಿ, ಬೆಟ್ಟ ಗರ್ಭಗುಡಿಯಲ್ಲೇ ಲ್ಯಾಂಡ್ ಆಗ್ಬಿಟ್ಟು ಹಿಂಗೆ ನಮಸ್ಕಾರ ಮಾಡ್ಕೊಂಡು ಹಂಗೆ ಮೇಲೆ ಹೋಗ್ಬಿಟ್ಟು. ಬೆಟ್ಟದ ಮೇಲೆ ದೇವಸ್ಥಾನ ಮಾಡಿದ ಉದ್ದೇಶ ಹತ್ಕೊಂಡು ಹೋಗಿ ಆ exertion will relieve lot of karma. ಆವಾಗ when you come back ಅಷ್ಟು ಪ್ರಾಬ್ಲಮ್ ನಿಮಗೆ ಸಾಲ್ವ್ ಆಗಿರುತ್ತೆ ಅಂತ. ಉಪವಾಸ ಮಾಡೋದು ಹಿಂದೆ ಇರೋ ಸೈನ್ಸು ಕೂಡ ಇದೇನೆ.
Aghoris also, they say that only, sir. They do lots of tapas and all.
ಹಾ, yeah tapas, pain, yes, lot of pain, yes.
They undergo.
ಅವ್ರು ಯಾರೋ ಮಳೆಗಳ ಮೇಲೆ ನೇಲ್ ಮೇಲೆ ನಿಂತಿರ್ತಾರೆ, ಒಂದೇ ಕೈನ ಹಿಂಗೆ ಹಿಡ್ಕೊಂಡು ನಿಂತಿರ್ತಾರೆ, they know it. But ನಾವು ಹಂಗೆ ಮಾಡೋಕ್ಕಾಗಲ್ಲ. ನಮ್ಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮಕ್ಕಳಿದ್ದಾಗ ಮಕ್ಕಳ ಥರ ಇರಿ, ಯೌವನದಲ್ಲಿ ಯುವಕರ ಥರ ಇರಿ, ಮದುವೆ ಆದ್ಮೇಲೆ ಮದುವೆ ಆಗಿರೋ ಥರ ಇರಿ, ಮಕ್ಕಳು ಮಾಡ್ಕೊಂಡ್ಮೇಲೆ ಅಪ್ಪ ಅಮ್ಮನ ಥರ ಇರಿ, ಮಕ್ಕಳು ಮದುವೆ ಮಾಡಿ ವಯಸ್ಸಾದ್ಮೇಲೆ ವಯಸ್ಸಾಗಿರೋ ಥರ ಇರಿ, ಸಾಯಬೇಕಾದ್ರೆ ಸತ್ತೋಗಿ. ಸಿಂಪಲ್. ನಾವ ಆ ವಯಸ್ಸಾದ್ಮೇಲೆ ವಯಸ್ಸಿಗೆ ಬಂದಿರೋರ್ ಥರ ಆಡ್ತಾ ಇರ್ತೀವಿ, ವಯಸ್ಸಿಗೆ ಬಂದಾಗ ವಯಸ್ಸಾಗಿರೋರ್ ಥರ ಆಡ್ತಾ ಇರ್ತೀವಿ. ಎಲ್ಲ ಮಿಸ್ ಮ್ಯಾಚ್. ದೇವ್ರು ಕುತ್ಕೊಂಡು ಹೊಂದಿಸಿ ಬರೀರಿ ಮಾಡ್ತಾ ಇರ್ತಾನೆ, ಏನ್ ಗುರು ಇವ್ನು ಇಲ್ಲಿ ಹೋಗ್ತಿದ್ದಾನೆ ಅಲ್ಲಿ ಹೋಗ್ತಾ ಇದ್ದಾನೆ ಅಂತ. ಯಾವ ಅಪ್ಪ ಅಮ್ಮ ಮಕ್ಕಳಿಗೆ ಸೇಡ್ ತೀರ್ಸ್ಕೊಳ್ಳಿ ಅಂತ ಹೇಳ್ಕೊಟ್ಟಿದ್ದಾರೆ? ಹೇಳ್ಕೊಟ್ಟಿದಾರ? ನನ್ನ ಮಗು ಹುಡ್ತಿ ಇವ್ನಿಗೆ ಹೇಳ್ತೀನಿ ಸೇಡ್ ತೀರ್ಸ್ಕೊಳ್ಳಿ ಅಂತ. ಅದು ಬೆಳೀತಾ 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 ಸಂಕಾರ ಅಂತ ಹೇಳ್ತೀವಿ, ಸಂಸ್ಕಾರ ಅಂತ ಹೇಳ್ತೀವಿ. ಅದು ಆ ಕರ್ಮ ಆ ಟೈಮಲ್ಲಿ ಅವನ ಒಳಗಡೆ ಸ್ಫುರಣಗೊಳ್ಳುತ್ತೆ, ಅವನಿಗೆ ಸೇಡ್ ತೀರ್ಸ್ಕೊಳ್ಳೋ ಮನೋಭಾವ ಬರುತ್ತೆ. ಆ ಸೇಡ್ ತೀರ್ಸ್ಕೊಳ್ಳೋ ಭರದಲ್ಲಿ ಅವನ ಕರ್ಮಗಳನ್ನು ಮಾಡ್ತಾನೆ. ಆ ಥರನೇ ನಿಮಗೆ ಬರುವಂತಹ ಆಸೆಗಳು ಒಂದು ಸಮಷ್ಟಿ ಮನದಿಂದ ಇನ್ಫ್ಲೂಯೆನ್ಸ್, ಇನ್ನೊಂದು ನಿಮ್ಮ past life. ನಿಮ್ಗೆ ಅದೇ ಈಗ ನೆಕ್ಸ್ಟ್ ನಾವು ಅದನ್ನೇ ಮಾಡೋದು. ಯಾಕೆ ಎಲ್ಲರೂ ಒಂದೇ ಬಟ್ಟೆ ಹಾಕೊಂಬಂದಿಲ್ಲ ಅಲ್ವಾ? ಎಲ್ಲೂ ಒಂದೇ ಕಲರ್ ಬಟ್ಟೆ ಹಾಕೊಂಬಂದಿಲ್ಲ ಅಂದ್ರೆ you live by your choice. And ನಿಮ್ಗೆ ಗೊತ್ತಾ, ನೀವು ಹಾಕೊಳ್ಳೋ ಬಟ್ಟೆ ನಿಮ್ಮ ಮನಸ್ಥಿತಿನ ರೆಪ್ರೆಸೆಂಟ್ ಮಾಡುತ್ತೆ? ಗೊತ್ತೇ ಇಲ್ಲ ನಮಗೆ ಅಲ್ವಾ? ಒಳ್ಳೆ ಮೂಡಿದ್ದಾಗ ಎಂಥ ಬಟ್ಟೆ ಹಾಕೊಳ್ತೀರಿ, ತುಂಬಾ ಚೆನ್ನಾಗಿರೋದು. ಕೆಟ್ಟ ಮೂಡಿದ್ರೆ ಅದೇ ಹರಿದೋಗಿರೋ ನೈಟಿ.
ಗುರುಗಳೇ, ಇದು ರಾಜನು ಇದೇ ರೀತಿ ಮನೋಭಾವ ಹೊಂದಿ.
ಅವನು ಯಾರನ್ನೂ ದಂಡಿಸೋದಿಲ್ಲ, ಅನಾಚಾರ ಜಾಸ್ತಿ ಆಗುತ್ತೆ.
ಆ ಥರ ದಾಟಿರೋರು ಜೀವನ್ ಮುಕ್ತಿಯಾಗಿದ್ದು, ರಾಜನಾಗಿದ್ದು, ಪ್ರಪಂಚದಲ್ಲಿದ್ದು ಜೀವನ್ ಮುಕ್ತನಾಗಿದ್ದು ಒಬ್ನೇ ರಾಜ ಜನಕ ಅಂತ. ಬಟ್ ಆ ರಾಜ ಜನಕ ಯಾರಂತ ಇನ್ನೂ ಕಂಡುಹಿಡಿಯೋಕ್ಕಾಗಿಲ್ಲ ನಮಗೆ. ಸೀತಾದೇವಿಯ ತಂದೆ ಅಂತರೂ ಅಲ್ಲ. ಬಟ್ ಬಹಳಷ್ಟು ಜನ ರಾಜ ಜನಕನ ಹೆಸರಲ್ಲಿ ಆದ್ರು. ಅಷ್ಟಾವಕ್ರಂಗೆ ಸಿಗ್ತಾರಲ್ಲ ಆ ರಾಜ ಜನಕ. ಹಾಗೆ
ಇಲ್ಲ, ಈಗ ದೇಶ ಆಳುವ ರಾಜ ಆ ದೃಷ್ಟಿಯಿಂದ ಅವರು ಈ ಕರ್ಮ ಥಿಯರಿಯನ್ನು ನಂಬಿಬಿಟ್ರೆ ದೇಶದಲ್ಲಿ ತೊಂದರೆಗಳು ಜಾಸ್ತಿ ಆಗುತ್ತೆ.
ತೊಂದರೆಗಳು ಜಾಸ್ತಿ ಆಗ್ತವೆ. ಹೆಂಗ್ ಸರ್?
ಅಂದ್ರೆ ದಂಡಿಸದೆ ಹೋದ್ರೆ, ಆ ಕರ್ಮ ಅಂಟುಕೊಳ್ಳುತ್ತಂತ ದಂಡಿಸದೆ ಹೋದ್ರೆ, ಅಪರಾಧಗಳನ್ನು ದಂಡಿಸದೆ ಹೋದ್ರೆ ಆ ಅಪರಾಧಿಗಳು ಜಾಸ್ತಿ ಆಗುತ್ತೆ.
ಅಲ್ಲ, ಹಾ ಇಲ್ಲ, ಹಂಗೆ ಮಾಡಕ್ ಸಾಧ್ಯ ಇಲ್ಲಲ್ಲ ಸರ್. ಸಿವಿಲೈಸೇಷನ್ ಅಂದಾಗ ದಂಡನೆ. ಈಗ ಅದೇ ಹೇಳಿದ್ವಲ್ಲ, ಕರ್ಮನೂ ಪನಿಷ್ ಮಾಡುತ್ತೆ ನಮಗೆ. ನೀವು ಅತಿಯಾದ ಖಾರ ತಿನ್ನಿ, ಅತಿಯಾದ ಖಾರ, ಬೆಳಗ್ಗೆನೂ ಖಾರದ ಸೂಪು, ಮಧ್ಯಾಹ್ನನೂ ಖಾರದ ಪೊಂಗಲ್ಲು, ರಾತ್ರಿನೂ ಕಾಲು ಸೂಪ್ ಖಾರದ್ದು. ನಮಗೇನು ರಾಜ ದಂಡಿಸೋ ಅವಶ್ಯಕತೆ ಇಲ್ಲಲ್ಲ, ಅಲ್ಲೇ ಪೈಲ್ಸ್ ಆಗ್ಬಿಡುತ್ತೆ. ಪ್ರಕೃತಿ ನಮ್ಮ ನಿಜವಾದ ಪನಿಷ್ಮೆಂಟ್ ಪ್ರಕೃತಿ ಕೊಡುತ್ತೆ. ಇದೆಲ್ಲ ಮ್ಯಾನ್ ಮೇಡ್.
ಅಂದ್ರೆ ರಾಜನಿಗೆ ಸಾಮೂಹಿಕ ಜವಾಬ್ದಾರಿ ಇರುತ್ತಲ್ಲ, ಒಂದು ಶಾಂತಿ ನೆಲೆಸೋದನ್ನ ಅವನು ಇದು ಮಾಡ್ಬೇಕು, ಅಂದ್ರೆ ಎಸ್ಟಾಬ್ಲಿಷ್ ಮಾಡ್ಬೇಕು.
ಹೌದು ಹೌದು ಹೌದು.
ಆವಾಗ ಅವನಿಗೂ ಇದೇ ಕರ್ಮ ಅಪ್ಲೈ ಆಗುತ್ತೆ. ಈಗ ಅವ್ನು ದಂಡಿಸಿದ್ರೆ ಅವನಿಗೇನಾದ್ರು
ಹಾ, ಈಗ ಅದಕ್ಕೆ ಕೇಳೋದು, ಈ ನೇಣು ಹಾಕ್ಬೇಕಾದಾಗ ಒಬ್ಬ ನೇಣು ಹಾಕೊಂಡಿರ್ತಾನೆ ಗೊತ್ತಾ, ಕಪ್ ಬಟ್ಟೆ ಹಾಕೊಂಡು ನೇಣು ಹಾಕ್ತಾನೆ. ಅವನಿಗೆ ಹಾಗಾದ್ರೆ ಪ್ರತಿಯೊಬ್ಬರು ಸಾಯಿಸಿರೋ ಲೆಕ್ಕ ಬರ್ಬೇಕಲ್ಲ ಅವನಿಗೆ, ಆಗತ್ತಾ ಅದು?
ಡ್ಯೂಟಿ ಮಾಡ್ತಾರೆ.
ಏನ್ ಮಾಡ್ತಾ ಇದ್ದಾನೆ?
ಡ್ಯೂಟಿ.
ಸೊ ರಾಜ ಡ್ಯೂಟಿ ಅಂತ ಮಾಡಿದ್ರೆ ಅವ್ನು ದಾಟ್ಕೊಂಡು ಹೋಗ್ತಾನೆ ಸರ್. ನನ್ನ ರಾಜ್ಯ ಅಂತಂದ್ರೆ ಸಿಕ್ಕಾಕೋತಾನೆ. ನಾನು ನಂದು ಅಂತ ಬಂದಂದ್ರೆ ರಾವಣ ಕ್ಯಾಟಗರಿ. ಹಾ, ಮೆರಿಬೋದು ಚೆನ್ನಾಗಿ. ಸೊ ಬಟ್ ನೋಡಿ, ಹಣೆ ಬರ ಅಲ್ಲೇನೆ. ರಾವಣಂಗೆ ತಾತ ಆದ್ಮೇಲೆನೆ ರಾಮ ಬಂದು ಸಾಯಿಸಿದ್ದು. ಅಲ್ಲಿವರೆಗೆ ಎಂಜಾಯ್ ಮಾಡ್ಕೊಂಡಿದ್ದ. ನನ್ಗೆ ಯಾರೋ ತುಂಬಾ ಚೆನ್ನಾಗಿ ಹೇಳಿದ್ರು, ಸಿನಿಮಾದಲ್ಲಿ ಒಂದು ರೋಲ್, ಯಾವ ರೋಲು, ವಿಲನ್ ರೋಲ್ ಬೇಕು ನನಗೆ ಅಂದ. ಏಯ್, ಎಲ್ಲ ಹೀರೋ ರೋಲ್ ಕೇಳ್ತಾರೆ, ನೀನ್ ವಿಲನ್ ಅನ್ನೋದು. ನಿಮ್ಗೇನ್ ಗೊತ್ತ ಸರ್, ವಿಲನ್ ಆದ್ರೆ ಅವನು ಹೀರೋಯಿನ್ ತಪ್ಕೋತಾನೆ, ಹೀರೋಯಿನ್ ಅಮ್ಮನ್ನು ತಪ್ಕೋತಾನೆ, ಅವ್ನ ಹೆಂಡತಿನೂ ತಪ್ಕೋತಾನೆ, ಎಲ್ಲ ಮಾಡಬಾರ್ದು ಮಾಡ್ಬಿಟ್ಟು ವಯಸ್ಸಾಗ್ಬಿಟ್ಟಿರ್ತಲ್ಲ, ಹೀರೋ ಬಂದು ಗುಂಡು ಹೊಡೆದು ಸಾಯಿಸ್ತಾನೆ, ಸತ್ತೋಗ್ಬಿಡ್ತಾನೆ. ಎಷ್ಟು ಎಂಥ ಮೆಂಟಾಲಿಟಿ ಇದು, ರಾವಣನ ಮೆಂಟಾಲಿಟಿ. ಹಾ, ಸೊ ಇವಾಗ ಯಾರು ಚೆನ್ನಾಗಿ ಬದುಕಿದ್ರು? ವಿಲನ್ಸೇ ಚೆನ್ನಾಗಿ ಬದುಕಿದ್ರು, ಪಾಪಿ ಚಿರಾಯು. ಬಟ್ ತುಂಬಾ ಕಷ್ಟ ಇದೆ ಸರ್, ಆ ಬದುಕು ತುಂಬಾ ಕಷ್ಟ ಇದೆ.